ವೀಕ್ಷಕರೇ, ತುಮಕೂರು ನಗರದ ಆ ಬಡಪಾಯಿ ಮಂದಿಗಳು ಅನೇಕ ವರ್ಷಗಳಿಂದ ಹಳೆ ಎಪಿಎಂಸಿ ಮಾರುಕಟ್ಟೆಯ ಜಾಗದಲ್ಲಿ ಹಣ್ಣು, ಹೂವು, ತರಕಾರಿ ಮಾರ್ಕೊಂಡು ಜೀವನ ನಡೆಸ್ತಾ ಇದ್ರು. ಇದೀಗ ಅವರನ್ನೆಲ್ಲ ಅಲ್ಲಿಂದ ಒಕ್ಕಲೆಬ್ಬಿಸುವ ಕೆಲಸ ಆಗ್ತಾ ಇದೆ. ಜಿಲ್ಲಾಡಳಿತ ಆ ಜಾಗದಲ್ಲಿ ಮಾಲೊಂದನ್ನು ಕಟ್ಟಲು ಖಾಸಗಿ ವ್ಯಕ್ತಿಗಳಿಗೆ ಅನುಮತಿ ನೀಡಿ ಶೀಘ್ರದಲ್ಲೇ ಕಾಮಗಾರಿ ಮುಗಿಸಲು ಹೊರಟಿರೋದು ಈ ಬಡ ಕುಟುಂಬಗಳ ಪಾಲಿಗೆ ದುಸ್ವಪ್ನವಾಗಿ ಕಾಡ್ತಾ ಇದೆ. ಈ ಜನರಿಗೆ ಈ ಉದ್ಯೋಗ ಬಿಟ್ಟರೆ ಬದುಕೋಕೆ ಬೇರೆ ದಾರಿಯೇ ಇಲ್ಲ. ಹಾಗಾಗಿ ಗೋಳೋ ಎಂದು ಕಣ್ಣೀರು ಹಾಕ್ತಾ ಇದ್ದಾರೆ.
ಹೆಣಗಳು ಮಾಡ್ಬೇಕಾಗ್ತೈತೆ, ಆದ್ರೆ ಜೀವನ ಮಾಡೋದು ಭಾರಿ ಕಷ್ಟ ಐತೆ. ಈಗ 10 ರೂಪಾಯಿ ದುಡಿಬೇಕು ಅಂದ್ರೆ ಕಷ್ಟ ಐತೆ ಸರ್ ನಮ್ಗೆ.
ನಾವೇ ಮಾತಾಡ್ತೀವಿ ನೋಡಿ. ನನ್ನ ಹೆಸರು ಜಯಮ್ಮ. ತುಂಬಾ ಕಷ್ಟ ಬಿದ್ದೀನಿ. ಅಪ್ಪ ಅಮ್ಮ ತೀರೋದು ಅರ್ಧ ವಯಸ್ಸಿಗೆ. ಇಲ್ಲೇ ವ್ಯಾಪಾರ ಮಾಡಿ ಜೀವನ ಮಾಡಿದೀನಿ. ಯಜಮಾನ್ರು ಕಿಡ್ನಿ ಫೇಲ್ ಆಗಿ ಸತ್ತೋದ್ರು. 5 ಲಕ್ಷ ಖರ್ಚು ಮಾಡಿದೆ. ಯಜಮಾನ್ರು ಸತ್ತೋದ್ರು ಕಿಡ್ನಿ ಫೇಲ್ ಆಗಿ. ಈ ಹುಡುಗ 3 ವರ್ಷದ ಮಗ. ನಮ್ಮ ಯಜಮಾನ್ರು ಸತ್ತೋದಾಗ ಮಗಳು 9 ತಿಂಗಳು ಮಗ. ಈ ಗಣೇಶನ್ ಬೇಡಿ ಅನ್ನ ತಿಂದಿದ್ದೀನಿ ಈ ಗಣೇಶನ್ ಬೇಡಿ ನಾನು ಅನ್ನ ತಿಂದಿರೋದು. ಯಾರು ನನ್ಗೆ ಅಕ್ಕ ತಂಗಿ ಅಣ್ಣ ತಮ್ಮ ಯಾರು ನನಗೆ ಬಲ ಕೊಡಲಿಲ್ಲ. ಗಣೇಶ ನನಗೆ ಬಲ ಕೊಟ್ಟ ನೋಡಿ. ಇವ್ನಿಗೆ ಆಕ್ಸಿಡೆಂಟ್ ಆಗೈತೆ. 10 ಲಕ್ಷ ಖರ್ಚು ಮಾಡಿ. ತಿಳುವಳಿಕೆ ಇಲ್ಲ, ಮಾತಿಲ್ಲ, ಕತೆ ಇಲ್ಲ. ಸಾಕ್ತಾ ಇದ್ದೀನಿ ನಾನು. ಹೆಂಗೆ ಜೀವನ ಮಾಡ್ಬೇಕು ಹೇಳಿ? 10 ಲಕ್ಷ ಸಾಲ ಮಾಡಿದ್ದೀನಿ. ಹಗ್ಲು ರಾತ್ರಿ ಕಣ್ಣಿಗೆ ನಿದ್ದೆ ಇಲ್ಲ ನಮಗೆ. ನಾವು ಹೆಂಗೆ ಜೀವನ ಮಾಡ್ಬೇಕು? ಕಳಿಸ್ಬಿಟ್ಟೆ ಯಾರು ಕೊಡ್ತಾರೆ ನಮಗೆ? ನಮ್ಗೆ ಯಾರು ಇಲ್ಲ. ಗಣಪತಿ ನಮಗ್ ಸಹಾಯ. ನಾವು ಇಷ್ಟ ಕೊಡ್ಬಿಟ್ಟು ಸತ್ತಾಯ್ತೀವಿ ಸರ್. ನಮ್ಗೆ ಜಾಗ ಇಲ್ಲ ಅಂದ್ರೆ ಅಷ್ಟೇ ನಾವು ಕೇಳ್ಕೊಳ್ಳೋದು.
ಒಂದ್ ಪೈಸದಿಂದ ಹಿಡಿದು ನಾವು ಸುಂಕ ಕಟ್ಟಿದೀವಿ ಸರ್.
ಹತ್ ಕಡೆನೂ ನಮಗ್ ಬಲ ಕೊಟ್ಟಿಲ್ಲ.
ಈಗ ನಿಮ್ಗೆ ಯಾರಾದ್ರೂ ಅಧಿಕಾರಿಗಳು ಭೇಟಿ ಮಾಡಿದಾರಾ? ನಿಮ್ಗೆ ಅವಕಾಶ ಮಾಡ್ತೀವಿ
ಯಾರು ಮಾಡಿಲ್ಲ ಸರ್. ಏಕಾಏಕಿ ಬಂದು ಈ ತರ ಮಾಡ್ತಾರೆ.
ಅಲ್ಲ, ಈಗ ಕಟ್ಟಡ ಆದ್ಮೇಲೆ ಮಂತ್ರಿಗಳೇ ಹೇಳಿದ್ದು ಅವರಿಗೆ ಯಾರಾದರೆ ವ್ಯಾಪಾರ ಮಾಡ್ಕೊಳ್ಳೋರಿಗೆ ಕಾಂಪ್ಲೆಕ್ಸಲ್ಲೇ ಗ್ರೌಂಡ್ ಫ್ಲೋರಲ್ಲಿ ಅವಕಾಶ ಮಾಡ್ತಾರೆ.
ಆಶ್ವಾಸನೆ ಕೊಟ್ಟರೆ ನಡೆಯೋದಿಲ್ಲ ಸರ್. ಒಂದು ರೈಟಿಂಗಲ್ಲಿ ಕೊಟ್ಟರೆ ಎಲ್ಲ ನಾವು ವ್ಯವಸ್ಥೆ ಮಾಡ್ಕೊಡ್ತೀವಿ.
ಅಲ್ಲ, ರೈಟಿಂಗಲ್ಲಿ ಕೊಟ್ಟರೆ ಓಕೆನಾ?
ಎಲ್ಲ ಕೊಟ್ಟರೆ ಓಕೆ. ಇಲ್ಲ ಬಂದು ನಮ್ಗೆ ಏಕಾಏಕಿ ಎತ್ತರ ಎಲ್ಲಿಗೆ ಹೋಗೋಣ? ಎಲ್ಲ ಸಾಲ ಮಾಡೋರು ಇವ್ರು ಕಟ್ತಾರಾ? ಬಿಲ್ಡರ್ ಕಟ್ತಾರಾ? ಅವ್ರು ಫಸ್ಟ್ ನಮಗೆ ರೆಸ್ಪಾನ್ಸ್.
ಸುಮತಿ ಅಂತ. ನಮ್ಮ ಅಪ್ಪನ ಹೆಸರು ರಾಜಗೋಪಾಲ್ ಅಂತ. ನಾವು 50 ವರ್ಷದಿಂದ ಇಲ್ಲಿ ಜೀವನ ಮಾಡಿದವರು. ಅಲ್ಲಿ ಮಾರ್ಕೆಟ್ ಹೋದ್ಮೇಲೆ ನಮ್ಗೆ ಜೀವನ ಮಾಡೋಕೆ ಆಗ್ತಾ ಇಲ್ಲ. ನಾನು ಕ್ಯಾನ್ಸರ್ ಪೇಷಂಟ್, ನಾನು ಕ್ಯಾನ್ಸರ್ ಪೇಷಂಟು. ನನ್ನ ಕೈಲಿ ಅಲ್ಲಿ ದೂರ ಹೋಗಿ ವ್ಯಾಪಾರ ಮಾಡೋಕ್ಕಾಗಲ್ಲ. ನಾವಿಲ್ಲೇ ಅನ್ನ ಹೊಂಚ್ಕೊಂಡು ತಿಂದವರು, ನಾವಿಲ್ಲೇ ಇರ್ಬೇಕು ಅನ್ನ ಹೊಂಚ್ಕೊಂಡು ತಿಂದು. ನನ್ನಂತ 100 ಜನ ಇದ್ದಾರೆ. ಗಂಡ್ಸತ್ತವರು ಮಸ್ತಾಗಿದ್ದಾರೆ, ಅವರೆಲ್ಲ ಜೀವನ ಮಾಡಬೇಕು. ಗಂಡ ಬಿಟ್ಟವ್ರು ಮಸ್ತಾಗಿದ್ದಾರೆ, ಅವರು ಜೀವನ ಮಾಡಬೇಕು. ಮಕ್ಳು ಅನ್ನ ಹಾಕ್ದಂಗ ಮಕ್ಕಳು ತಾಯ್ದೀರು ಮಸ್ತಾಗಿದ್ದಾರೆ. ನಾವ್ ಹೆಣ್ಣು ಮಕ್ಕಳು ನಾವು ಜೀವನ ಮಾಡಬೇಕು. ಶ್ರೀ ಅವ್ರು ಸೌಕಾರ ಸೌಕಾರೇನೆ, ಸೌಕಾರು ಬಡವರು ಆಗ್ತಾರಾ? ಬಡವ್ರು ಸೌಕಾರ ಆಗ್ತಾರಾ? ಬಡವ್ರು ಬಡವರಾಗೇ ಇದ್ದೀವಿ, ಸೌಕಾರ ಸೌಕಾರಾಗೇ ಇರ್ತಾರೆ. ನಾವು ಏನಾನ ಜೀವನ ಮಾಡಬೇಕು, ನಮಗೂ ಸ್ವಲ್ಪ ದಾರಿ ಕೊಡ್ಲಿ.
ಏನು ದಾರಿ ಕೊಡ್ಬೇಕು?
ನಮ್ಗೆ ಎಲ್ಲಾರ ಪುಟ್ಟ ಚಿಕ್ಕ ಚಿಕ್ಕ ಪುಟ್ಟ ಅಂಗಡಿ ಕೊಡ್ಲಿ ಸ್ವಾಮಿ, ನಮಗೂ ವ್ಯವಸ್ಥೆ ಮಾಡ್ಕೊಳ್ಳಿ, ನಮಗೂ ಚಿಕ್ಕ ಪುಟ್ಟ ಅಂಗಡಿ ಮಾಡ್ಕೊಳ್ಳಿ, ನಾವು ಅಲ್ಲಿ ಕೂತ್ಕೊಂಡು ಜೀವನ ಮಾಡ್ತೀವಿ.
ಕೊಡಿ.
ಎಲ್ಲ ಈ ಕಾಂಪ್ಲೆಕ್ಸ್ ಕಟ್ಟಿರೋ ಕಡೆ ನಿಮ್ಗೆ ಅವಕಾಶ ಆಗ್ಬೇಕಾ?
ನಮ್ಗೆ ನಾವು ಬಾಡಿಗೆ ಕಟ್ತೀವಿ ಸ್ವಾಮಿ, ನಾವು ಬಾಡಿಗೆ ಕಟ್ತೀವಿ, ಅವ್ರು ಕಟ್ದಂಗೆ ನಾವು ಬಾಡಿಗೆ ಕಟ್ತೀವಿ ಸ್ವಾಮಿ. ನಮ್ಗೆ ಒಂದು ಚಿಕ್ಕ ಚಿಕ್ಕ ಅಂಗಡಿ ಮಾಡ್ಕೊಡ್ಲಿ.
ಈಗ ಅವಕಾಶ ಕೊಡಲ್ಲ ಅಂತ ಹೇಳಿದಾರ?
ಕೊಡಲ್ಲ ಅಂತ
ಇಲ್ಲೇ ಇರ್ಬೇಕು ಸ್ವಾಮಿ, ಇಲ್ಲೇ ಇರ್ಬೇಕು ಸ್ವಾಮಿ ನಾವು. ಈಗ ನನ್ಗೆ 65 ವಯಸ್ಸಾಯ್ತು ಸ್ವಾಮಿ, ನಾನೆಲ್ಲ ಹೋಗಿ ನನ್ಗೆ 65 ವಯಸ್ಸಾಯ್ತು ಸ್ವಾಮಿ, ನನಗೆ ಅನ್ನ ಹೊಂಚ್ಕೊಳೋರು ಯಾರಿಲ್ಲ ಅಲ್ವಾ?
ಒಬ್ರು ಮಾತಾಡ್ರಿ.
ನಾನು ಇಲ್ಲೇ ನಾವು ಏನೋ 5 ಕೆಜಿ 10 ಕೆಜಿ ತಂದು ಇದೇ ಜಾಗದಾಗೆ ನಮಗೂ ಇಲ್ಲಿ ಜಾಗ ಕೊಡ್ಲಿ ಸ್ವಾಮಿ. ನಾವು ಇಲ್ಲೇ ತಂದು ನಾವು ಇಲ್ಲೇ ಏನೋ ಜೀವನ ಮಾಡ್ತೀವಿ.
ಎಷ್ಟು ತಲೆಮಾರು ಇಲ್ಲಿ ಬದುಕು ನಡೆಸ್ತಾ ಇರೋದು ನೀವೆಲ್ಲ?
ನಾವೆಲ್ಲ 60 ವರ್ಷ ಇಲ್ಲೇ ಇದ್ದೀವಿ ಸ್ವಾಮಿ.
ನಮ್ಮ ಅಪ್ಪನ ಕಾಲದಿಂದ ನಾವ್ ಇದ್ದೀವಿ ಸ್ವಾಮಿ.
ನಾನು 10 ವರ್ಷ ಹುಡುಗಿನ ನಾನು ಇದೇ ಊರಾಗಿದ್ದೀವಿ ಸ್ವಾಮಿ.
ನಮ್ಮ ಅಪ್ಪ ನಮ್ಮ ಚಿಕ್ಕಪ್ಪ
ನಾವು ಎಲ್ಲೂ ಹೋಗಲ್ಲ, ಇಲ್ಲೇ ಜೀವನ ಎಲ್ಲ ಐತೆ ನಮ್ಮ ಹತ್ರ.
ಎಲ್ಲ ಈ ವಿಚಾರ ಕೇಳಿದ್ಮೇಲೆ ನಿಮ್ಗೆ ಏನ್ ಅನ್ನಿಸ್ತಮ್ಮ?
ಜೀವನ ಜಲ್ಲ
ನಮ್ಗೆ ಇರೋದ ಬೇಡ, ಏನನ
ವಿಷ ಕುಡ್ದು ಸತ್ತೋಗ್ಬಿಡೋಣ ಅನಿಸ್ಬಿಡ್ತೈತೆ.
ಇಲ್ಲೇ ಅಪ್ಪನ ವಿಘ್ನೇಶ್ವರನ್ ತಾವನೆ ಮನೆತನ ಅಂತ ಅನ್ಸ್ಬಿಟ್ಟೈತೆ. ಕೇಳು ಸತ್ಯ ಸತ್ಯವಂತ ಸ್ವಾಮಿ ನಾನು ಹೇಳ್ತಾ ಇದ್ದೀನಿ, ನಮ್ಮ ಭಗವಂತ ಅಲ್ಲಿ ಹೇಳ್ತಾ.
ಒಟ್ಟು ಎಷ್ಟು ಕುಟುಂಬಗಳಿದೆ ಈಗ?
ನಾವೊಂದು
1000 ಕುಟುಂಬ ಐತೆ ಸ್ವಾಮಿ.
ಜನ ನಾವೆಲ್ಲ ಒಂದು 500 ಜನ ಮೇಲೆ ಇದ್ದೀವಿ ಸ್ವಾಮಿ. ಚಿಲ್ಲರೆ ವ್ಯಾಪಾರ ಮಾಡಿದಾರೆ ಸಾಲದಾರಮ್ಮ, ಚಿಲ್ಲರೆ ವ್ಯಾಪಾರ ಮಾಡೋರು ನಾವು ಒಂದು 500 ಜನಕ್ಕೆ ಮೇಲೆ ಇದ್ದೀವಿ ಸ್ವಾಮಿ. ಹೂವದವರು, ತರಕಾರಿ ಅವರು ಇವರು ಎಲ್ಲ ನಾವು ನಮ್ಗೇನು ದಾರಿ ಇಲ್ಲ ಸ್ವಾಮಿ. ನಮಗೂ ಇಲ್ಲಿ ಜಾಗ ಕೊಡ್ಲಿ, ಅವ್ರು ಏನನ ಮಾಡ್ಕೊಳ್ಳಿ, ಅವ್ರು ಏನನ ಮಾಡ್ಕೊಳ್ಳಿ. ನಾವು ಈ ವಿಘ್ನೇಶ್ವರ ಜಾಗದಾಗ ನಮಗೂ ಜಾಗ ಕೊಡ್ಲಿ. ನಾವು 5-5 ಕೆಜಿ 10-10 ಕೆಜಿ ತಂದು ನಾವು ಜೀವನ ಮಾಡ್ತೀವಿ. ನಾವು ಯಾರಿಗೆ ಏನು ತೊಂದರೆ ಕೊಡ್ತೀವಿ ಸ್ವಾಮಿ? ನಾವು ಯಾರಿಗೆ ಏನು ತೊಂದರೆ ಕೊಡ್ತೀವಿ ನಾವು ಅಷ್ಟೇ ಹೇಳ್ರಿ. ಎಲ್ಲ ಯಾವ ಊರು ಈ ಊರ್ನವ್ರಿಗಿಲ್ಲ, ಊರಿಂದ ಊರ್ ಬಂದಿರೋರ್ಗೆ ಇಲ್ಲ ಐತಲ್ಲ ಸ್ವಾಮಿ. ಇಲ್ಲಿ ನಮ್ಗೆ ಏನಿಲ್ವಾ ಇಲ್ಲಿ ಊರಾಗೆ?
ಪಾರ್ವತಮ್ಮ ಅಂತ ದುಡ್ಡಿರೋರು ಎಷ್ಟು ಕೋಟಿ ಆದ್ರೂ ತಗೊಳ್ಳೋಕೆ ಅವ್ರಿಗೆ ಬಂದವ್ರೆ. ಆದರೆ ಬಡವರಿಗೆ ಮೇಲೆ ಹೊಟ್ಟೆಯಲ್ಲಿ ಹೊಡಿಬೇಕು ಅಂದರೆ ನಮ್ಮಂಥವ್ರು 10 ಜನ ಇದ್ರೇ ಅವ್ರಿಗೆ ಮುಂದುವರಿಯಬೇಕಾದ್ರೆ ಅವರು ನಾವೇ ಇಲ್ಲ ಅಂತಂದ್ರೆ ಅವ್ರು ಮುಂದುವರಿಯೋಕೆ ಎಲ್ಲಾಗುತ್ತೆ ಸರ್?
ಪ್ರಜೆಗಳು ಅಂದ್ರೆ ನಾವೇ,
ಗೊತ್ತಾಯ್ತಾ? ನಾವೇ ಇಲ್ಲ ಅಂದಮೇಲೆ ಅವ್ರು ಎಲ್ಲಿ ನೀವು ಕ್ಲಾಂಪೇಸ್ ಕಟ್ಟಿದ್ರೆ ಅವ್ರು ಎಲ್ಲಿ ಉದ್ಧಾರ ಆಗ್ತಾರೆ? ಅವರು ನಮ್ಮಂಥವ್ರು ಹೊಟ್ಟೆ ಮೇಲೆ ಯಾಕೆ ಹೊಡಿಬೇಕು? ಅವರು ಎಷ್ಟು ದಿವಸದಿಂದ ಕಾಯ್ತಾ ಇದ್ರು ಈ ಥರ ಮಾಡಬೇಕು ಅಂತ ಹೇಳಿ. ನಾವು ಇಸಿದ್ದೀವಿ ಹಳೆ ಮಾರ್ಕೆಟಿಂದ, ಸಂತೆಪೇಟೆಯಿಂದ ನಾವು ವ್ಯಾಪಾರ ಮಾಡ್ತಾ ಇರೋದು. ನಾವು ಇಲ್ಲಿ ಎತ್ಕೊಂಡು ಎಲ್ಲಿ ಹೋಗ್ರಿ ಅಂತಂದ್ರೆ ನಮ್ಮ ಹೊಟ್ಟೆ ಮೇಲೆ ಅವ್ರು ಹೊಡೆದ್ಬಿಟ್ಟು ಅವ್ರು ಚೆನ್ನಾಗಿರ್ತಾರ ಸರ್? ಅವರು ಕೋಟಿಗಟ್ಟೆ ಇರ್ಬೋದು, ಆದ್ರೆ ನಮ್ಮಂಥರ ಉಸುರು ಅಂತಂದ್ರೆ ಒಳ್ಳೇದಾಗಲ್ಲ ಅದು ಅವ್ರಿಗೆ. ಅಷ್ಟೇ ಸರ್ ನಾವು ಕೇಳ್ತಾ ಇರೋದು. ಬಡವ್ರಿಗೆ ಎಲ್ಲರೂ ಬಡವರೇ ಇರೋದು, ಯಾರು ಶ್ರೀಮಂತರಿಲ್ಲ. ಅವತ್ತವತ್ತಿಗೆ ಹೊಟ್ಟೆಗೆ ಜೀವನ ಮಾಡ್ಕೊಂಡೇ ಹೋಗ್ತಾ ಇರೋದು.
ಅಲ್ಲಮ್ಮ, ಒಂದ್ ವೇಳೆ ಕಾಂಪ್ಲೆಕ್ಸ್ ಕಟ್ಟಿ ಅಲ್ಲೇ ನಿಮ್ಗೆ ಅವಕಾಶ ಮಾಡಿಕೊಟ್ರೆ ನಿಮ್ಮ ಒಪ್ಪಿಗೆ ಇದೆಯಾ?
ಮಾಡ್ಕೊಳ್ಳಿ ಸರ್, ಇಲ್ಲೇ ನಮ್ಮ ಒಳಗಡೆ ಮಾಡ್ಕೊಡ್ಲಿ ಸರ್.
ಅಲ್ಲ, ಅವ್ರ ಕಾಂಪ್ಲೆಕ್ಸ್ ಒಳಗೆ ಮಾಡ್ಕೊಡ್ತಾರೆ. ಅವ್ರ ಕಾಂಪ್ಲೆಕ್ಸ್
ಇಲ್ಲ ಸರ್, ನಾವು ಅಷ್ಟಕ್ಕೆ ನಾವು ಕಟ್ಟಕ್ಕಾಗಲ್ಲ ಸರ್. ನಾವು ತಿನ್ನೋದು ಅವತ್ತವತ್ತಿಗೆ ನಾವು ಜೀವನ ಮಾಡ್ತಾ ಇರೋದು. 1500 ರೂಪಾಯಿ ದುಡಿಬೇಕಾದ್ರೆ ಕಷ್ಟ ಐತೆ ಸರ್ ನಮ್ಗೆ, ಗೊತ್ತಾಯ್ತಾ? ಇವ್ರು ಕ್ಲಾಂಪೇಸ್ ಕಟ್ಬಿಟ್ಟು ನಾವೆಲ್ಲ ಹೋಗೋಣ?
ಅಲ್ಲ, ಅವ್ರೊಂದು ರೀಸನಬಲ್ ರೇಟಲ್ಲಿ ಕಾಂಪ್ಲೆಕ್ಸ್ ಅಲ್ಲಿ ನಿಮ್ಗೆ ಅವಕಾಶ ಮಾಡಿದ್ರೆ ನಿಮ್ಮ
ಬೇಡ ಸರ್, ನಮ್ಗೆ ಬೇಡ. ನಮ್ಗೆ ಏನೈತೆ, ನಮ್ಮ ಜಾಗದಲ್ಲಿ ಏನೈತೆ, ಈ ಕಡೆ ಮಕ್ಕದಲ್ಲಿ ಮಾಡಿ ಒಂದ್ 5 ಅಡಿ ನಮ್ಗೆ ಕಟ್ಕೊಳ್ಳಿ ಸರ್. ನಮ್ಗೆ
ನಮ್ಗೆ ಜಾಗದಲ್ಲಿ ಈ ಕಡೆ
ನಿಮಗೆ ಸಪ್ರೇಟ್ ಆಗಬೇಕು.
ನಮ್ಗೆ ಸಪ್ರೇಟ್ ಆಗ್ಬೇಕು ಸರ್. ನಮ್ಗೆ ಬೇಡ ಸರ್ ನಮ್ಗೆ.
ಕಾಂಪ್ಲೆಕ್ಸ್ ಎಲ್ಲ ಬೇಡ.
ನಮ್ಗೆ ಏನೈತೆ ಇರಮ್ಮ, ನಮ್ಗೆ ಅದು ಬೇಕಾಗಿಲ್ಲ ಸರ್. ನಮ್ಗೆ ಏನೈತೆ ಇಲ್ಲಿ
ಏನೈತೆ ಆ ಸವಲತ್ತು ಕೊಡಿ.
ಎಲ್ಲರೂ ಇಲ್ಲೇ ಕುಡ್ದು ಇಲ್ಲೇ
ಔಷಧಿಗೆ ಏನು
ನಮ್ದೆಲ್ಲ ಯಾಗೋಗೋಯ್ತೆ, ನಾವ್ ಇಲ್ಲೇ
ಸಾಯೋದ್ ನಾವು.
ಅವ್ರ ಮಣ್ಣು ಮಾಡ್ಬಿಡ್ಲಿ ನಮ್ಮನ್ನ.
ನಮ್ಮನ್ ಮಣ್ಣು ಮಾಡ್ಬಿಡ್ಲಿ, ತೆಗೆದು ಅಲ್ಲೇ ಉಣ್ಬಿಡ್ಲಿ ಅದ್ರೊಳಗೇನೆ.
ಗೌರ್ಮೆಂಟ್ ಅವ್ರ ಹೆಸರೆಲ್ಲ ಬರ್ದಿಟ್ಬಿಟ್ಟೆ ಸಾಯ್ತೀವಿ ನಾವು ಎಲ್ಲ. ಪೂರ್ತಿ ಇಷ್ಟ ಜನನು ಸಾಯ್ತೀವಿ ವಿಷ ಕುಡ್ದಿ.
ವಿಷ ಕುಡ್ದೆ ಸಾಯೋದು ಸ್ವಾಮಿ.
ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಹಂಗೆ
ಇಲ್ಲೇ ಮಾಡೋದು.
ಇವಾಗ ಹೆಣ್ಮಕ್ಳೆಲ್ಲ ಅದೇ ತೀರ್ಮಾನ, ಜಾಗ ಖಾಲಿ ಮಾಡಿದ್ರೆ ವಿಷ
ಅದೇ ತೀರ್ಮಾನ. ಏನ್ ಬೇಕಾದ್ರೂ ಹೊಡಿತಾರೆ, ಹೊಡೀಲಿ, ಹೆದ್ರ್ಕೊಳಲ್ಲ ನಾವು.
ಹೋದ್ರು ಒಂದಿನ ಸಾಯ್ತೀವಿ, ದಿನ ಸಾಯ್ತೀವಿ, ಅವ್ರು ದಿನ ಎಲ್ಲಾರು ಇರಲಿ.
10 ಜನ ಬದುಕಕ್ಕೆ ಒಬ್ರು ಸತ್ತೋಗ್ತೀವಿ ನಾವು.
ಕೇಳಿದ್ರಲ್ಲ ಇವರ ಅಳಲನ್ನ. ಒಂದೊಂದು ಕುಟುಂಬದವರದ್ದು ಒಂದೊಂದು ಆಕ್ರಂದನ. ಕೆಲವರಿಗೆ ವಯಸ್ಸಾಗಿದೆ, ಅವರು ಹೊಟ್ಟೆಗೆ ಅನ್ನ ಹಾಕೋರೇ ದಿಕ್ಕಿಲ್ಲ. ಇನ್ನು ಕೆಲವರು ವಿಧವೆಯರು, ಮತ್ತೆ ಕೆಲವರು ವಯೋವೃದ್ಧರು. ಇವರೆಲ್ಲ ಈ ಮಾರುಕಟ್ಟೆಯಲ್ಲಿ ವ್ಯಾಪಾರ ಮಾಡಿಕೊಂಡು ನೆಮ್ಮದಿ ಜೀವನ ನಡೆಸ್ತಾ ಇದ್ರು. ಆದರೆ ಇದೀಗ ಈ ಬೃಹತ್ ಮಾಲ್ ನಿರ್ಮಾಣದ ಕಾಮಗಾರಿ ಇವರಿಗೆಲ್ಲ ದಿಕ್ಕೇ ತೋಚದಂತೆ ಮಾಡಿಬಿಟ್ಟಿದೆ. ಇಲ್ಲಿ ಮಾಲ್ ಕಟ್ತೇವೆ ಎಂಬ ಮಾಹಿತಿ ಕೇಳಿದ ಈ ಹಿರಿಜೀವಗಳ ಜೀವ ಝಲ್ಲಂದಿದೆ. ಒಮ್ಮೆಲೆ ಮೋಡ ಮಗುಚಿ ಮೇಲೆ ಬಿದ್ದಂತಾದ ಅನುಭವ ಕೂಡ ಆಗಿದೆ. ನಮ್ಮನ್ನು ಇಲ್ಲಿಂದ ಒಕ್ಕಲೆಬ್ಬಿಸಬೇಡಿ, ನಮಗೆ ಬದುಕೋಕೆ ಅವಕಾಶ ಮಾಡಿ ಸಣ್ಣ ಸಣ್ಣ ಅಂಗಡಿ ಮಳಿಗೆ ಮಾಡಿಕೊಡಿ, ನಾವು ಬಾಡಿಗೆ ಕಟ್ತೇವೆ ಅಂತ ಅಂಗಲಾಚಿ ಬೇಡಿಕೊಳ್ತಾ ಇದ್ರೆ ನಿಜವಾಗ್ಲೂ ಬಹಳ ಸಂಕಟ ಅನಿಸುತ್ತೆ ಕಣ್ರಿ. ನಿಮ್ಮ ಹೆಸರು ಹೇಳಿ?
ಖುದ್ದು ಸಾಮಗ್ರಿ.
ಹಾಂ, ಏನಾಗಿದ್ರೆ ನೀವು?
ಯೂನಿಯನ್ ಅಧ್ಯಕ್ಷ ನಾನು.
ಓಕೆ. ಹಾಂ, ಈಗ ಇಲ್ಲಿನ ಇಷ್ಟು ಜನ ಕಾರ್ಮಿಕರು ಬದುಕು ಬೀದಿಗೆ ಬರ್ತಾ ಇದೆ ಅಂತ ಅವ್ರು ನೋವು ಅಳಲು ತೋಡ್ಕೊತವ್ರೆ. ಈಗ ಅವ್ರ ಡಿಮ್ಯಾಂಡ್ ಏನಂತ ಹೇಳ್ಬಿಡಿ.
ಸರ್, ನಮ್ಮ ಡಿಮ್ಯಾಂಡ್ ಏನೂ ಇಲ್ಲ ಸರ್. ಇವಾಗ ನಾವು ಈ ಚರಂಡಿ ಮೇಲೆ ವ್ಯಾಪಾರ ಮಾಡ್ತಾಯಿದ್ವಿ. ಮೊದಲೇ ಮುನ್ಸಿಪಲ್ ಅವರು ನಮಗೆ ಕೊಟ್ಟವ್ರ ಜಾಗ, ಇಲ್ಲಿ ಮಾಡ್ಕೊಳ್ಳಿ ವ್ಯಾಪಾರ ಅಂತ. ಈ ಮಳೆಗೆ ಈ ವಾಸನೆಗೆ ನಾವು ತಡೆಯೋಕ್ಕಾಗ್ತಾ ಇಲ್ಲ. ಈ ಮಾರ್ಕೆಟು ನಾವು ಮೊದಲಿಂದ ಹಳೆ ಮಾರ್ಕೆಟ್ ಇತ್ತಲ್ಲ, ಕೋಡಿ ಬಸವಣ್ಣನ ದೇವಸ್ಥಾನ ಹತ್ರ, ಅಲ್ಲಿಂದ ನಾವು ಇಲ್ಲಿ ಬಂದು ಜೀವನ ಮಾಡ್ತಾ ಇದ್ವಿ.
40 ವರ್ಷ.
40 ವರ್ಷ ಆಯ್ತು. ಅರ್ಧ ಭಾಗ ಜನಗಳು ದುಡ್ಡಿರೋರಿಗೆಲ್ಲ ಅಲ್ಲಿ ಮಂಡಿಗಳು ಕೊಟ್ಬಿಟ್ರು, ಜಾಗ ಕೊಟ್ಬಿಟ್ರು. ಎಲ್ಲಿ?
ಅಲ್ಲಿ
APMC. ಇಲ್ಲಿ ಅರ್ಧ ಜನ ದುಡ್ಡಿಲ್ಲಿದ್ದು ಏನಂದ್ರೆ ಒಂದು ನಮ್ಗೆ ಏನ್ ಜೀವನ ಮಾಡಕ್ ದುಡ್ಡಿಲ್ಲ.
ಅಲ್ಲಿ ದೊಡ್ಡ ಮಟ್ಟದ ಟೆಂಡರ್ ಮಾಡಿದವ್ರಿಗೆ ಕೊಟ್ಟರು.
ದುಡ್ಡು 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 5 ಲಕ್ಷ 6 ಲಕ್ಷ ಏನೇನ್ ದುಡ್ಡು ಕೊಟ್ಬಿಟ್ರು.
ನಮಗೆ ದುಡ್ಡು ಕೊಡೋಕ್ಕೆ ಶಕ್ತಿ ಇರಲಿಲ್ಲ, ನಾವು ಇಲ್ಲೇ ಉಳ್ಕೊಂಡ್ಬಿಟ್ರು. ನಾವು ಹೋಗಿ ರಿಕ್ವೆಸ್ಟ್ ಮಾಡಿ ಮುನ್ಸಿಪಲ್ ಹತ್ರ, DC ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿ ಈ ಚರಂಡಿ ಮೇಲೆ ಜಾಗ ಕೊಟ್ಟರು. ನಮ್ಗೆ ಈ ಮಾರ್ಕೆಟ್ ಮಾಡ್ಕೊಳ್ಳಿ, ಆ ಬಾಡಿಗೆ ಏನೈತೆ ನಾವು ಕೊಡ್ತೀವಿ, ಬಾಡಿಗೆ ನಾವು ಬಾಡಿಗೆ ಕೊಡ್ತೀವಿ. ದಯವಿಟ್ಟು ಇದು ಹೇಳೋದು ದೊಡ್ಡವರು ಬಂದರು, MLA ಅವ್ರು ಹೇಳಿದ್ರು, MP ಅವ್ರು ಹೇಳಿದ್ರು, ಆಶ್ವಾಸನೆ ಅದು. ಆ ಆಶ್ವಾಸನೆಯಿಂದ ನಾವೇನು ಮಾಡ್ತಾರೆ, ಕಾಂಪೌಂಡ್ ಎತ್ತಾರೆ, ಇಲ್ಲಿಂದ ಒಳಗಡೆ ಕೆಲಸ ಮಾಡ್ತಾರೆ, ಆಮೇಲೆ ತೊಗೊಂಬಂದು JCB
ಒಳಗೆ ಬರೋವರೆಗೂ ನಿಮಗೆ
ದಾಖಲೆ ಕೊಡಲಿ, ನಿಮ್ಮ
ಆಡಳಿತ ಒಳಗೆ ಬರೋವರೆಗೂ ನಿಮಗೆ
ಆಶ್ವಾಸನೆ ಕೊಡ್ತಾರೆ ಅಷ್ಟೇ. ಆಮೇಲೆ ಎಲ್ಲ ನಮಗೆ ಇಲ್ಲಿಂದ ಕಳಿಸ್ತಾರೆ. ಯಾಕಂದರೆ ಮುಂದಗಡೆ ಯಾರು ಒಂದು ವಾಚ್ಮ್ಯಾನ್ಗೆ ಇಕ್ತಾರೆ ಅಷ್ಟೇ, ಭಿಕ್ಷದವನ್ಗೆ ಯಾರು ಇಕ್ಕಲ್ಲ. ಆ ಥರ ನಮ್ಮ ಪರಿಸ್ಥಿತಿ ಬಂದ್ಬಿಟ್ಟೈತೆ. ದಯವಿಟ್ಟು ಈ ಹೆಣ್ಮಕ್ಳು ಗಂಡ ಇಲ್ದವರು, ತಂದೆ ತಾಯಿ ಇಲ್ದವರು,
ಅವರು ಕಾನೂನುಬದ್ಧವಾಗಿ ಒಂದು ಅವಕಾಶ ಮಾಡ್ಕೊಂಡು ಬಂದ್ಬಿಟ್ಟಿದ್ದಾರೆ.
ಹ್ಞೂ ಸರ್.
ಈಗ ನಿಮ್ಮನ್ನು ಇನ್ನೇನು ಆಪ್ಷನ್ ಏನು ಅವ್ರಿಗಿರೋದು, ಪೊಲೀಸರು ಬಳಸಿ ನಿಮ್ಮನ್ನು ಎತ್ತಿಸ್ತಾರೆ ಅದಕ್ಕೆ ನೀವು ಮುಂದೆ ಅವರಲ್ಲಿ ಏನು ಜಿಲ್ಲಾಡಳಿತ ಇರ್ಬೋದು, ಉಸ್ತುವಾರಿ ಮಂತ್ರಿ ಇರ್ಬೋದು, ಅವ್ರ ಹತ್ರ ನೀವು ಕೇಳ್ಕೊಳ್ಳೋದೇನು ಸ್ಪಷ್ಟವಾಗಿ ಹೇಳಿ
ಅಷ್ಟೇ ಮಾಡಲಿ ಸರ್. ನಾವು ಸರ್. ನಾವು ಸಾಯೋವರೆಗೂ ರೆಡಿ. ನಾವು ಹೋರಾಟ ಎಲ್ಲಿವರೆಗೂ ಮಾಡ್ತೀವಿ ಅಂದರೆ ನಾವು ಆಗೋವರೆಗೂ ಬಿಡಲ್ಲ. ಅದು ಯಾವ ಪೊಲೀಸನ್ನ ಕಳಿಸ್ಲಿ, ಏನನ್ನ ಕಳಿಸ್ಲಿ, ನಾವು ಹೋಗಿ ಧರಣಿ ಕೂತ್ಕೊಳ್ತೀವಿ.
ಒಟ್ಟಿಗೆ ನಿಮಗೆ ಬದುಕು ಕಟ್ಕೊಡ್ಬೇಕು,
ನಮಗೆ ಬದುಕು ಕಟ್ಕೊಡ್ಬೇಕು. ನಮಗೆ ದಯವಿಟ್ಟು ಆಶ್ವಾಸನೆ ಬೇಡ. ನಮಗೆ ಒಂದು ರೈಟಿಂಗಲ್ಲಿ ನಮಗೆ ಬರ್ಕೊಡ್ಬೇಕು, ಒಂದು ರೈಟಿಂಗಲ್ಲಿ ನಮಗೆ ಬರ್ಕೊಡ್ಬೇಕು, ನಿಮಗೆ ಮಾಡ್ಕೊಡ್ತಾ ಇದ್ದೀವಿ, ನಿಮಗೆ ಅವಕಾಶ ಐತೆ ಇಲ್ಲಿ ಅಂತ. ಸುಮ್ಮನೆ ನಮ್ಗೆ ಆಶ್ವಾಸನೆ ಕೊಟ್ಬಿಟ್ಟು
ಇದೇ ಜಾಗ ಆಗ್ಬೇಕಾ, ಬೇರೆ ಎಲ್ಲಿ ಮಾಡಿದ್ರೆ
ಇದೇ ಜಾಗ ಬೇಕು ನಮಗೆ, ಬೇರೆ ಜಾಗ ಬೇಕಾಗಿಲ್ಲ ಸರ್. ಎಲ್ಲೋ ಜಾಗ ಕೊಟ್ಬಿಟ್ರೆ ನಾವು ಬದುಕಿರೋರು ಇಲ್ಲಿ, ನಾವು ಜೀವನ ಮಾಡಿರೋದು ಇಲ್ಲಿ. ನಮ್ಗೆ ಇಲ್ಲಿ ಗಣೇಶ, ನಮ್ಮ ಗಣೇಶ ದೇವಸ್ಥಾನನೂ ಇಲ್ಲಿ ಇದೆ.
ಸರಿ,
ನೀವು ಅಷ್ಟು ಮಾಡೋರು ನಮಗೆ ಎತ್ಬಿಟ್ರಲ್ಲ, ದೇವಸ್ಥಾನನೂ ಎತ್ಬಿಡ್ಬೇಕಾಗಿ ಯಾಕೆ ಎತ್ತಿಲ್ಲ ನೀವು?
ಕೈಯಲ್ಲಿ ಬಂಡವಾಳ ಇಲ್ದಿರು ನಮಗೆ ದಾರಿ,
ನಮಗೆ ಈ ದಾರಿ ನಮಗೆ ಮಾಡ್ಕೊಡ್ಬೇಕು. ದಯವಿಟ್ಟು ನಾನು ಅಧಿಕಾರಿಗಳಿಗೆ ನಾನು ಕೈ ಬಿಡ್ದು ಕೇಳ್ಕೊಳ್ತಾ ಇದ್ದೀನಿ, ಎಲ್ಲರಿಗೂ ಒಂದು ಜೀವನ ಮಾಡಿಕೊಡಿ. ದುಡ್ಡು ಇರೋರಿಗೆ ನೋಡಬೇಡಿ. ಎಲೆಕ್ಷನ್ ಬಂದಾಗ ಓಟ್ ಕೇಳಕ್ ಬರ್ತೀರಾ ಅಷ್ಟೇ ಮಾತ್ರ, ಆಮೇಲೆ ಎಲ್ಲ ನಮ್ಗೆ ಅನಾಹುತ ಮಾಡಿಬಿಡ್ತೀರಾ, ಆಮೇಲೆ ಬರ್ತೀರಾ. ಬೇಡ, ದಯವಿಟ್ಟು ದಯವಿಟ್ಟು ಕೇಳ್ತಾ ಇದ್ದೀನಿ, ಈ ಬಡವ್ರಿಗೋಸ್ಕರ ಒಂದು ಅವಕಾಶ ಮಾಡಿಕೊಡಿ, ದುಡ್ಡವ್ರಿಗಲ್ಲ.
ಇಂದು ಕೂಡ ತಮ್ಮ ಬದುಕಿನ ನೆಲ ಬಿಟ್ಟುಕೊಡಲಾಗದೆ ಕೆಲ ಕಾಲ ಜಿಲ್ಲಾಡಳಿತ ವಿರುದ್ಧ ಪ್ರತಿಭಟನೆ ನಡೆಸಿ ತಮ್ಮ ಆಕ್ರೋಶ ಹೊರಹಾಕಿದ್ದಾರೆ. ನಾವು ನಮ್ಮ ಜೀವ ಬಿಡ್ತೇವೆ, ಈ ಜಾಗ ಬಿಡಲ್ಲ ಅಂತ ಹೋರಾಟ ನಡೆಸ್ತಾ ಇದ್ದಾರೆ. ಆದರೆ ಅಧಿಕಾರಿ ವರ್ಗ ಕೇಳಬೇಕಲ್ಲ. ಈಗಾಗಲೇ ಈ ಜಾಗಕ್ಕೆ ಯಾವ ಬಂದೋಬಸ್ತ್ ಮಾಡಬೇಕೋ ಅದನ್ನು ತರಾತುರಿಯಲ್ಲಿ ಮಾಡ್ತಾ ಇದ್ದು, ಪೊಲೀಸರು ಇವರನ್ನ ಇಂದು ಅಲ್ಲಿಂದ ಖಾಲಿ ಮಾಡಿಸಿದ್ದಾರೆ.
ಶ್ರೀ ಶ್ರೀ ವಿದ್ಯಾ ಗಣಪತಿಗೆ
ವಿದ್ಯಾ ಗಣಪತಿ ಕಿ, ಶ್ರೀ ಸಿದ್ಧಿವಿನಾಯಕ ಗಣಪತಿ ಕಿ, ಶ್ರೀ ಸಿದ್ಧಿವಿನಾಯಕ ಗಣಪತಿ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ವಂದೇ ಮಾತರಂ, ವಂದೇ ಮಾತರಂ, ಮಾತರಂ ಮಾತರಂ, ವಂದೇ ಮಾತರಂ, ಮಾತರಂ ಮಾತರಂ, ವಂದೇ ಮಾತರಂ, ಮಾತರಂ ಮಾತರಂ, ವಂದೇ ಮಾತರಂ. ಭಾರತ್ ಮಾತಾ ಕಿ. ಶ್ರೀ ಶ್ರೀ ಸಿದ್ಧಿವಿನಾಯಕ ಗಣಪತಿ ಕಿ, ಶ್ರೀ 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 ಸಿದ್ಧಿವಿನಾಯಕ ಗಣಪತಿ ಕಿ, ಶ್ರೀ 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 ಸಿದ್ಧಿವಿನಾಯಕ ಗಣಪತಿ ಕಿ. ಏನೇ ಬರಲಿ, ಏನೇ ಬರಲಿ. ಸರ್ಕಾರ ಇರುವ ಸರ್ಕಾರಕ್ಕೆ, ಬಡವರ ರಕ್ತ ಇರುವ ಸರ್ಕಾರಕ್ಕೆ, ಬಡವರ ರಕ್ತ ಇರುವ ಸರ್ಕಾರಕ್ಕೆ ಏನೇ ಬರಲಿ, ಏನೇ ಬರಲಿ, ಇಲ್ಲಿವರೆಗೂ ಹೋರಾಟ.
ನಿಮಿಷ ಎಲ್ಲ ನಿಂತ್ಕೊಳ್ಳಿ ಇಲ್ಲಿ, ಎಲ್ಲ ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ ಒಂದು ಸ್ವಲ್ಪ.
ಅದೇನೇ ಇರಲಿ, ಜಿಲ್ಲಾಡಳಿತ, ಸ್ಥಳೀಯ ರಾಜಕಾರಣಿಗಳು ಮಲ್ಟಿಪ್ಲೆಕ್ಸ್ ಕಾಂಪ್ಲೆಕ್ಸ್ ಕಟ್ಟಿ ನಗರಕ್ಕೆ ಕಿರೀಟ ತರಲು ಮುಂದಾಗಿದ್ದಾರೆ.
ಮತ್ತು 18 ತಿಂಗಳಲ್ಲಿ ಅವರು ಈ ಕೆಲಸವನ್ನು ಮುಗಿಸಿ ಕೊಡಬೇಕು ಅಂತ ಹೇಳಿ ನಾವು ಅವರಿಗೆ ತಿಳಿಸಿದ್ದೇವೆ. ಅದು ನಮ್ಮ ಅಗ್ರಿಮೆಂಟಲ್ಲಿ ಕೂಡ ಅದೇ ರೀತಿ ಆಗಿರ್ತಕ್ಕಂಥದ್ದು. ಹಾಗಾಗಿ ತುಮಕೂರಿಗೆ ಮತ್ತೊಂದು ಗರಿ ತುಮಕೂರಿಗೆ ಸೇರ್ತದೆ. ಆದ್ದರಿಂದ ಇದು ಒಂದು ಒಳ್ಳೆಯ ಬೆಳವಣಿಗೆ ಅಂತ ಹೇಳಿ ನಾನು ಭಾವಿಸ್ಕೊಳ್ತೇನೆ.
ಅಟ್ the same time ಈ ಬಡ ಕುಟುಂಬಗಳ ಬದುಕು ಬೀದಿಗೆ ಬಂದು ಬದುಕೇ ಮುಗಿದು ಹೋಯ್ತಾ ಅನ್ನೋ ನೋವು ಅನುಭವಿಸುವ ಮೊದಲು ಅವರು ಬದುಕಲು ಒಂದು ಅವಕಾಶ ನೀಡಬೇಕಾದ ಅಗತ್ಯ ಅಂತೂ ಇದ್ದೇ ಇದೆ. ಇಲ್ಲವಾದರೆ ಅವರೇ ಹೇಳಿದಂತೆ ಈ ಅಸಹಾಯಕ ಬಡವರ ಕಣ್ಣೀರು ಬಿಸಿ ಉಸಿರು ಅವರಿಗೆ ತಾಗದೇ ಇರಲ್ಲ. ಹಾಗಾಗದಿರಲಿ, ಮಾನವೀಯ ಮೌಲ್ಯಗಳಿಗೆ ಬೆಲೆ ಕೊಡುವ ಉಸ್ತುವಾರಿ ಸಚಿವರು ಆ ನಿಟ್ಟಿನಲ್ಲಿ ಕ್ರಮವಹಿಸ್ತಾರೆ ಅನ್ನೋ ಆಶಾಭಾವನೆ ಈ ಬಡ ಕುಟುಂಬಗಳದ್ದು. Belagere News ಕೂಡ ಆ ನಿಟ್ಟಿನಲ್ಲಿ ಉಸ್ತುವಾರಿ ಸಚಿವರನ್ನ ಒತ್ತಾಯ ಮಾಡುತ್ತದೆ. Bureau report, Belagere news.